ಕುಂಭ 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 ಎದೆಯ ತುಂಬ ತುಂಬ ತುಂಬ, ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ. ಕುಂಭ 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 ಎದೆಯ ತುಂಬ ತುಂಬ ತುಂಬ, ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ. ನಭದ ತಾರೆ ಗಡಣ ಮೀರಿ ಸನಾತನದ ಶಕುತಿ, ವಿಭುವೆ ಒಲಿದು ಧರೆಗೆ ಇಳಿವ ಅನಾಮಧೇಯ ಭಕುತಿ. ನಭದ ತಾರೆ ಗಡಣ ಮೀರಿ ಸನಾತನದ ಶಕುತಿ, ವಿಭುವೆ ಒಲಿದು ಧರೆಗೆ ಇಳಿವ ಅನಾಮಧೇಯ ಭಕುತಿ. ಇಲ್ಲೇ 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 ಭರತ ಭೂಮಿಯಲ್ಲೇ, ಎಲ್ಲೇ ಇರದ ಭಾವ ಕುಂಭಮೇಳವಿಲ್ಲೇ. ಇಲ್ಲೇ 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 ಭರತ ಭೂಮಿಯಲ್ಲೇ, ಎಲ್ಲೇ ಇರದ ಭಾವ ಕುಂಭಮೇಳವಿಲ್ಲೇ. ಕುಂಭ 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 ಎದೆಯ ತುಂಬ ತುಂಬ ತುಂಬ, ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ. ಕುಂಭ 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 ಎದೆಯ ತುಂಬ ತುಂಬ ತುಂಬ, ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ. ನಾಡಿಯೊಳಗರ ಕುತವೆಲ್ಲ ಹೃದಯದ ಕಡೆ ಓಟ, ಭರತ ಭೂಮಿ ಭಕುತರೆಲ್ಲ ಪ್ರಯಾಗದೆಡೆಗೆ ನೋಟ. ನಾಡಿಯೊಳಗರ ಕುತವೆಲ್ಲ ಹೃದಯದ ಕಡೆ ಓಟ, ಭರತ ಭೂಮಿ ಭಕುತರೆಲ್ಲ ಪ್ರಯಾಗದೆಡೆಗೆ ನೋಟ. ನಿಲ್ಲದಿರುವ ತುಡಿತವಿಹುದು ಎದೆಯ ಒಳಗೆ, ತ್ರಿವೇಣಿ ಸಂಗಮದಿ ನಮಿಸೋ ಪುಣ್ಯಗಳಿಗೆ. ನಿಲ್ಲದಿರುವ ತುಡಿತವಿಹುದು ಎದೆಯ ಒಳಗೆ, ತ್ರಿವೇಣಿ ಸಂಗಮದಿ ನಮಿಸೋ ಪುಣ್ಯಗಳಿಗೆ. ಕುಂಭ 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 ಎದೆಯ ತುಂಬ ತುಂಬ ತುಂಬ, ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ. ಕಣ್ಣೆವೆಯಲು ಧಮನಿಯೊಳಗು ಕುಂಭವೇ ಪ್ರತಿಬಿಂಬ, ಕುಂಭವೇ ಪ್ರತಿಬಿಂಬ.